ನಮಸ್ಕಾರ ರೀ, ನಮ್ಮ ಕರ್ನಾಟಕ ಮಂದಿಗೆ ಎಲ್ರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ವಿಡಿಯೋ ಮಾಡಲು ಕಾರಣವೇನೆಂದರೆ, ಇವತ್ತು ನಮ್ಮ ವೈಫ್ಗೆ ಹುಷಾರಿರಲಿಲ್ಲ. ಅವ್ರಿಗೆ ಕೈ ತುಂಬ ನೋವಾಗಿಬಿಟ್ಟಿತ್ತು, ಹರಿತಾ ಇತ್ತಂತೆ. ಅದಕ್ಕೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದಿದ್ದೀವಿ. ಯಾಕೆಂದರೆ ಗೌರ್ಮೆಂಟ್ ಹಾಸ್ಪಿಟಲ್ ತುಂಬ ಒಳ್ಳೆ ಸ್ಕೀಮ್ಗಳಿದೆ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಒಳ್ಳೆ ಸೌಲಭ್ಯಗಳಿದೆ. ಅದು ನನಗೆ ಗೊತ್ತಿರಲಿಲ್ಲ. ಏನಕ್ಕೆ ಅಂದರೆ blood report, blood checkup plus ECG ಏನಾದರೂ ಚೆಕಪ್ ಮಾಡ್ಸೋಕೆ ಹೋದರೆ ಅಮೌಂಟ್ ತೊಗೊಳ್ತಾರೆ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ಹೋದರೆ. ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದರೆ ನಿಮ್ಮ ಹತ್ರ ration card or BPL card ಇದ್ದರೆ blood checkup free plus ECG free, ಎಲ್ಲ ಫ್ರೀ ನೋಡ್ತಾರೆ ಫ್ರೆಂಡ್ಸ್. ಇವಾಗ ಗೌರ್ಮೆಂಟ್ ಕಡೆಯಿಂದ ತುಂಬ ಸೌಲಭ್ಯ ಇದೆ. ದಯವಿಟ್ಟು ಬೇರೆ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋದರೆ ನಾವು 2000, 3000, 4000, 5000ವರೆಗೂ ಬಿಲ್ ಆಗುತ್ತೆ. ಪ್ಲಸ್ ಅವ್ರು ತುಂಬ ಇದಾಗುತ್ತೆ. ಇಲ್ಲಾಂದರೆ ಸ್ವಲ್ಪ ಕ್ಯೂ ಹಚ್ಬೇಕು, ತುಂಬ ಜಾಸ್ತಿ ಜನಗಳಿರ್ತಾರೆ. ಸ್ವಲ್ಪ ನಿಂತ್ಕೊಂಡು ಹುಷಾರಾಗಿ ನಾವು ತೋರಿಸ್ಕೊಂಡು ಡಾಕ್ಟ್ರ್ ಹತ್ರ ಸೌಲಭ್ಯಗಳನ್ನ ಪಡ್ಕೊಂಡು ಹೋಗಬೇಕು. ಇವಾಗ ನೋಡಿ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದಿದ್ದೀನಿ ಬೆಂಗಳೂರಲ್ಲಿ. ನೋಡಿದ್ದೇವೆ, ನಮ್ಮ ವೈಫ್ಗೆ ತುಂಬ ಕೈ ಹರಿತಾ ಇತ್ತು. ಇವಾಗ ಡಾಕ್ಟ್ರ್ ಹತ್ರ ಬಂದಿದ್ದೀವಿ. ಡಾಕ್ಟ್ರು ಹೇಳಿದರು, ಬ್ಲಡ್ ಚೆಕಪ್ ಮಾಡಿ ಒನ್ ಮಂತ್ ಮಾತ್ರೆ ಬರೆದಿದ್ದಾರೆ. ಒನ್ ಮಂತ್ ಆದಮೇಲೆ ಮತ್ತೆ ಬನ್ನಿ ಅಂತ ಹೇಳಿದರು. ಇವಾಗ ಎಲ್ಲ ತೊಗೊಂಡಿವಿ. ಮತ್ತು ಬ್ಲಡ್ ರಿಪೋರ್ಟ್ ತೊಗೊಂಬಿಟ್ಟು ಬ್ಲಡ್ ಚೆಕಪ್ ತೊಗೊಂಡು ಕೊಡ್ತಾಯಿದ್ದೀನಿ ಅವ್ರಿಗೆ. ಮತ್ತು ಈಗ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನೋಡಿ ಫ್ರೆಂಡ್ಸ್, ತುಂಬ ಜನರು ಬರ್ತಾ ಇರ್ತಾರೆ, ಸಾರ್ವಜನಿಕರು. ಆಮೇಲೆ ಇಲ್ಲಿ ಟ್ಯಾಬ್ಲೆಟ್ ಕೂಡ ಫ್ರೀ ಸಿಗುತ್ತೆ. ಇಲ್ಲಿಲ್ಲ ಅಂದರೆ ಮೋದಿ, ಇನ್ನೊಂದು ಮೋದಿ ಅವ್ರದ್ದು ಇದು ಇದೆ, ಒಂದು ಇನ್ನೊಂದು ಡಿಸ್ಕೌಂಟ್ ಮೆಡಿಕಲ್ ಇದೆ, ಅದರಲ್ಲೇ ಇರುತ್ತೆ ಹಾಸ್ಪಿಟ್ಲಲ್ಲಿ. ಅಲ್ಲಿ ತೊಗೊಂಡ್ರೆ ಹಾಫ್ ಡಿಸ್ಕೌಂಟ್ ಥರ ಟ್ಯಾಬ್ಲೆಟ್ ಸಿಗುತ್ತೆ. ನೋಡಿ, ಕ್ಯೂ ಹಚ್ಬೇಕು, ಸ್ವಲ್ಪ ಕ್ಯೂ ಹಚ್ಚಿ ನಾವು ಕಾದರೆ ಏನು ತೊಂದರೆ ಏನಿಲ್ಲ. ಎಲ್ಲ ಆರೋಗ್ಯ ಸಮಸ್ಯೆ, ಯಾಕೆಂದರೆ ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಂಡ್ರೆ ನಾವು ಇಲ್ಲಿ ಹಾಸ್ಪಿಟ್ಲ್ ಬರೋ ಅವಶ್ಯಕತೆ ಇಲ್ಲ. ದಯವಿಟ್ಟು ಇದನ್ನು ಒತ್ತಿ ಒತ್ತಿ ಹೇಳಲು ಕಾರಣವೇನೆಂದರೆ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ದಯವಿಟ್ಟು ಬೆಳಗ್ಗೆ ಬೇಗನೆ ಎದ್ದು ನಿಮ್ಮ ಎಕ್ಸಸೈಸ್ಗಳನ್ನು ಮಾಡಿ. ದಯವಿಟ್ಟು ನಿಮ್ಮ ನಿಮ್ಮ ನಿಯರಾದ ಪಾರ್ಕ್ಗೆ ಹೋಗಿ ನಿಮ್ಮ ಒಂದು 10 ಎಕ್ಸಸೈಸ್ ಮಾಡಿ, ಒಂದು ಹಾಫ್ ಆನ್ ಅವರ್ ಟೈಮ್ ಕೊಡಿ, ವಾಕ್ ಮಾಡಿ ಸಾಕು, ನಿಮ್ಮ ಆರೋಗ್ಯ ಸುಧಾರಿಸುತ್ತದೆ. ವಾಕ್ ಮಾಡ್ಕೊತಿದ್ರೆ ನಿಮ್ಗೆ ಯಾವುದೇ ಸಮಸ್ಯೆಗಳು ಬರಲ್ಲ ಫ್ರೆಂಡ್ಸ್. ದಯವಿಟ್ಟು ನಿಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ. ನಾನು ಡೈಲಿ ವಾಕ್ ಮಾಡ್ತೀನಿ, ಜಿಮ್ಗೆಲ್ಲ ಹೋಗ್ತೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಆರೋಗ್ಯವೇ ಭಾಗ್ಯ ಫ್ರೆಂಡ್ಸ್. ಈಗ ನೋಡಿ, ನಮ್ಮ ವೈಫ್ಗೆ ಇವಾಗ ಕೈ ಹುಷಾರಿಲ್ಲ, ಎಷ್ಟು ಹುಷಾರಿದ್ರು ಅವ್ರ ಕೈ ಹರಿತಾ ಇದೆ ಅಂದರೆ ಗೊತ್ತಿಲ್ಲ. ಅದಕ್ಕೆ ಹಾಸ್ಪಿಟ್ಲಿಗೆ ಬಂದಿದ್ದೀವಿ. ಎಲ್ಲ ತೋರಿಸಿದ್ದಾರೆ ಮತ್ತು ಟ್ಯಾಬ್ಲೆಟ್ ಫ್ರೀ ಇದೆ ಅಂತೆ. ಇಲ್ಲಿ ಒಬ್ಬರು ಕೊಪ್ಪಳದವರು ಒಬ್ಬರು ಸಿಕ್ಕರು, ನಾರ್ತ್ ಕರ್ನಾಟಕದವ್ರು. ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ. ಅವ್ರಿಗೆ ಗೊತ್ತಿರಲ್ವಂತೆ. ಬ್ರದರ್, ಇಲ್ಲಿ ಫ್ರೀ ಫ್ರೀ ದುಡ್ಡು ಅಂತ ಕೇಳಿದರು. ಫ್ರೀ ಬ್ರದರ್ ಅಂದೆ. ಹೌದಾ, ಓಕೆ ಓಕೆ ರೀ ಅಂತ ಹೇಳಿದ್ರು. ಅವ್ರಿಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್ ಅದನ್ನೇ. ಇದನ್ನೆಲ್ಲ ತೊಗೊಂಡು ಮತ್ತು ಟ್ಯಾಬ್ಲೆಟ್ ತೊಗೊಂಡು, ಟ್ಯಾಬ್ಲೆಟ್ ಎಲ್ಲ ತೊಗೊಳ್ತಾ ಇದ್ದೀನಿ ಇವಾಗ. ತೊಗೊಂಡು ನೀವು ರೇಷನ್ ಕಾರ್ಡ್ ಅಥವಾ BPL card ಇದ್ದರೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದರೆ ಎಲ್ಲ ಫ್ರೀಯಾಗಿ ಚೆಕಪ್ ಮಾಡ್ತಾರೆ. ಫ್ರೀಯಾಗಿ ನೀವು ತೊಗೊಂಡು ಹೋಗ್ಬೋದು. ಗೌರ್ಮೆಂಟ್ ಸೌಲಭ್ಯ ತುಂಬ ಒಳ್ಳೇದಿದೆ ನಿಮಗೆ. ಉಚಿತ ಔಷಧಿ ವಿತರಣಾ ಕೇಂದ್ರ ನೋಡಿ ಫ್ರೆಂಡ್ಸ್, ಇಲ್ಲೇ ತೊಗೊಳ್ತಾ ಇದ್ದೀನಿ. ತೊಗೊಂಡು ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ ಇವಾಗ. 30 30 60 ಟ್ಯಾಬ್ಲೆಟ್ ಬರ್ದಿದೆ ಫ್ರೆಂಡ್ಸ್. 30 ಟ್ಯಾಬ್ಲೆಟ್ ಸಿಕ್ತು, 30 ಟ್ಯಾಬ್ಲೆಟ್ ಸಿಗಲಿಲ್ಲ. ಅದಕ್ಕೆ ಇಲ್ಲಿ ಅಮೌಂಟ್ ಕೊಟ್ಟು 50 ರುಪೀಸ್ ಡಿಸ್ಕೌಂಟ್ ಕೊಟ್ಟು ತೊಗೊಳ್ತಾ ಇದ್ದೀವಿ ಫ್ರೆಂಡ್ಸ್ ಇಲ್ಲಿ. ತೊಗೊಂಡ್ಬಿಟ್ಟು ಇವಾಗ ಮತ್ತೆ ಮನೆಗೆ ಹೋಗ್ಬೇಕು ಫ್ರೆಂಡ್ಸ್. ಇವಾಗ ಹೋಗ್ತಾ ಇದ್ದೀನಿ, ಹೋಗ್ತೀನಿ ನೋಡಿ ಇವಾಗ ಮನೆಗೆ.
ಮತ್ತು ಅಲ್ಲಿ ಹೋಗ್ಬಿಟ್ಟು ಬೈಕ್ ಅಲ್ಲೇ ಪಾರ್ಕ್ ಮಾಡಿದ್ದೆ ಫ್ರೆಂಡ್ಸ್ ಹಾಸ್ಪಿಟ್ಲ್ ಹತ್ರ. ಇವಾಗ ಬೈಕ್ ಸ್ಟಾರ್ಟ್ ಮಾಡಿ ನಮ್ಮ ಪಾಪವನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಪಾಪ ಇಲ್ಲಿ ಹೋದ್ರೆ ನಮ್ಮ ಜೊತೆಗಿರಬೇಕು, ತುಂಬ ಕೇಟೆ ಕೊಡ್ತಾಳೆ ನಮ್ಮ ಮುದ್ದು ಮಗಳು. ಇವಾಗ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೊಂದು ನಿಮ್ಗೆ ವೆರಿ ವೆರಿ ಇಂಪಾರ್ಟೆಂಟ್ ಹೇಳಬೇಕಂದ್ರೆ, ದಯವಿಟ್ಟು ಬೆಂಗಳೂರಲ್ಲಿ ವಾಹನ ಚಲಿಸುವವರೇ, ಬೈಕ್ ಸವಾರರೇ, ಕಾರ್ ಸವಾರರೇ, ಬಸ್ ಸವಾರರೇ, ಎಲ್ರಿಗೂ ಹೇಳೋದು ನನ್ನ ವಿನಂತಿಸಿಕೊಳ್ಳೋದೇನೆಂದರೆ, ದಯವಿಟ್ಟು ನಿಧಾನವಾಗಿ ಚಲಿಸಿ, ನಿಧಾನವಾಗಿ ನಿಮ್ಮ ಬೈಕನ್ನು ಡ್ರೈವ್ ಮಾಡಿ. ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ತುಂಬ ನಿಧಾನವಾಗಿ ಓಡಿಸಿ. ಯಾಕೆಂದರೆ ತುಂಬ ಅವಸರವೇ ಅಪಘಾತಕ್ಕೆ ಕಾರಣ. ನಾನು ದಿನಾಲು ನೋಡ್ತಾ ಇದ್ದೀನಿ, ಡೈಲಿ ಒಂದು 5 ಆಕ್ಸಿಡೆಂಟ್ಗಳು ನೋಡ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು 10 ಅವ್ರಿಗೂ ಅವಸರ ಇರುತ್ತೆ, ನಮಗೂ ಅರ್ಜೆಂಟ್ ಇರುತ್ತೆ, ಬಟ್ ಆದರೂ ಒಂದು 10 ನಿಮಿಷ ಲೇಟ್ ಆಗಲಿ ಫ್ರೆಂಡ್ಸ್, ಜೀವನ ಇಂಪಾರ್ಟೆಂಟು. ಈ ಜೀವ ಇದ್ದರೆ ಏನು ಬೇಕಾದರೂ ಮಾಡ್ಬೋದು ಫ್ರೆಂಡ್ಸ್. ದಯವಿಟ್ಟು ನೀವು ಬೈಕ್ ಓಡಿಸುವಾಗ ನಿಮಗೋಸ್ಕರ ಫ್ಯಾಮಿಲಿ ಕಾಯ್ತಾ ಇರ್ತಾರೆ, ಎಷ್ಟೋ ಜೀವಗಳು ಇರುತ್ತೆ. ದಯವಿಟ್ಟು ನಿಧಾನ ಹೋಗೋಣ. ನಾನು ನಿಧಾನನೇ ಓಡಿಸ್ತಾ ಇದ್ದೀನಿ, ನಾನು ತುಂಬ ಫಸ್ಟ್ ರ್ಯಾಶ್ ಓಡಿಸ್ತಾ ಇದ್ದೆ, ನಾನು ಇವಾಗೆಲ್ಲ ಇನ್ನೊಬ್ಬರು ನೋಡಿ ಕಲಿತಾ ಇದ್ದೀನಿ. ದಯವಿಟ್ಟು ನಿಧಾನ ಹೋಗಿ, ದಯವಿಟ್ಟು ಡ್ರೈವ್ ಮಾಡಿ. ಟ್ರಾಫಿಕ್ ಹೇಗಿರುತ್ತೆ ಅಂದರೆ ಬೆಂಗಳೂರಲ್ಲಿ ಹೆವಿ ಟ್ರಾಫಿಕ್. ನಿಮ್ಗೆ ಹೋಗುವಾಗ ಸಡನ್ನಾಗಿ ಆಟೋಗಳು ಬರುತ್ತೆ, ಸಡನ್ನಾಗಿ ಬೈಕ್ಗಳು ಬರ್ತಾರೆ, ಸಡನ್ನಾಗಿ ಜನ ಅಡ್ಡ ಬರ್ತಾರೆ. ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ತುಂಬ ನಿಧಾನ ಹೋಗೋಣ. ನಿಧಾನ ಹೋದರೆ ಬ್ರೇಕ್ ಇಳ್ಬೋದು, ನಾವು ಬಿದ್ದರೆ ಏಟಾಗಲ್ಲ ನಮಗೆ. ನಿಧಾನ ಹೋಗೋಣ, ನಿಧಾನವೇ ಚಲಿಸೋಣ ಫ್ರೆಂಡ್ಸ್. ಗಾಡಿ ಓಡಿಸುವಾಗ ಫೋನಲ್ಲಿ ಆಗಿರ್ಬೋದು, ಇಯರ್ಫೋನ್, ಬ್ಲೂಟೂತ್ ಹಾಕೊಳ್ಳೋಕೆ ಹೋಗ್ಬೇಡಿ. ದಯವಿಟ್ಟು ರಿಕ್ವೆಸ್ಟ್ ನನ್ನ, I am request for you. ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ ಎಲ್ಲರಿಗೂ ಸರ್ವಜನ ಸುಖಿನೋ ಭವಂತು, ಎಲ್ಲರೂ ಚೆನ್ನಾಗಿರೋಣ ಫ್ರೆಂಡ್ಸ್. ದಯವಿಟ್ಟು ನಿಮ್ಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ನೋಡಿ ಹೇಗೆ ಹೋಗ್ತಾ ಇದ್ದಾರೆ ಆಟೋ, ನಾವು ಹಿಂಗೆ ಹೋಗ್ತಾ ಇದೀವಿ, ಆಟೋಗಳು ಹಿಂಗೆ ಬರ್ತಾರೆ. ಯಾಕೆಂದರೆ ಅವ್ರಿಗೆ ಅರ್ಜೆಂಟ್ ಇರುತ್ತೆ, ನಾವು ಅವ್ರಿಗೆ ಅಂತ ಏನೂ ಮಾಡೋಕ್ಕಾಗಲ್ಲ. ಅವ್ರಿಗೆ ಅರ್ಜೆಂಟ್, ನಮಗೂ ಅರ್ಜೆಂಟ್ ಆದರೆ ಇದಾಗುತ್ತೆ. ಅವ್ರು ಇದಾದರೂ ನಾವಾದ್ರು ತಿಳ್ಕೊಂಡವರು ನಿಧಾನವಾಗಿ ಸ್ಲೋ ಆಗಿ ಇತಿಮಿತಿಯಲ್ಲಿ ಬೈಕ್ ಓಡಿಸ್ಕೊಂಡು 30-40ಯಲ್ಲಿ ಹೋಗೋಣ ಫ್ರೆಂಡ್ಸ್. ಬೇಕಾದ್ರೆ ಬೆಂಗಳೂರು ಆಚೆ ಹೋದರೆ 80ಯಲ್ಲಿ ಹೋಗ್ಬೋದು ಫ್ರೆಂಡ್ಸ್. ದಯವಿಟ್ಟು ನಿಧಾನವೇ ಓಡಿಸಿ, ನಿಧಾನವೇ ಪ್ರಧಾನ. ಒತ್ತಿ ಒತ್ತಿ ಹೇಳ್ತೀನಿ, ಯಾಕೆ ನಮಗೋಸ್ಕರ ಜೀವಗಳು ಕಾಯ್ತಾ ಇರುತ್ತೆ. ತುಂಬ ಟ್ರಾಫಿಕ್ ಇರುತ್ತೆ ಬೆಂಗಳೂರಲ್ಲಿ. ತುಂಬ ನಿಧಾನವಾಗಿ 1 ಅವರ್ ಮುಂಚೆನೇ ಬಿಡಿ ಮನೆ. ನಮ್ಮ 10 ಓ ಕ್ಲಾಕ್ ಆಫೀಸ್ ಇದ್ದರೆ 9 ಓ ಕ್ಲಾಕೇ ಬಿಡಿ, ಏನು ತೊಂದರೆ ಇಲ್ಲ. ಬೆಂಗಳೂರಲ್ಲಿ ನಿಧಾನವೇ ಪ್ರಧಾನ. ನಿಮ್ಗೆ ಬೇಕಾದರೆ ಮೆಟ್ರೋ ಸೌಲಭ್ಯಗಳಿದೆ, ಬೈಕವ್ರು ಬೈಕ್ ಹೋಗಿ, ಊಬರ್ ಎಲ್ಲ ಇದೆ. ಇವಾಗ ನಿಮ್ಮ ಮನೆ ಹತ್ರ ತುಂಬ ಜನ್ರೇಷನ್ ಚೇಂಜಸ್ ಆಗಿಬಿಟ್ಟಿದೆ. ದಯವಿಟ್ಟು ಹೋಗಿ. ಬೆಂಗಳೂರಲ್ಲಿ ಹೊಸ್ದಾಗಿ ಬಂದಿರೋರ್ಗೆ ಹೇಳ್ತಾ ಇರೋದು, ನಿಧಾನವಾಗಿ ಬೈಕ್ ಓಡಿಸಿ, ನಿಧಾನ ಆಟೋ ಓಡಿಸಿ, ನಿಮ್ಮ ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಳಿ friends. Thank you, have a nice day, bye friends.